ಎಷ್ಟು ಸಲ ಮಾಡಿದ್ರೂ chakli ಅನ್ನೋದು ಎಣ್ಣೆಯಲ್ಲಿ ಬಿಟ್ಕೊಳ್ತಾ ಇದೆ, ಹಾಗೆಯೇ ಎಣ್ಣೆ ಜಾಸ್ತಿ ಕುಡಿತಾ ಇದೆ ಅನ್ನೋರು ಈ ವಿಡಿಯೋನ ಒಂದ್ಸತಿ ನೋಡಿಬಿಟ್ಟು ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ. ತುಂಬ ಪರ್ಫೆಕ್ಟಾಗಿ ಬರುತ್ತೆ, ತುಂಬ ಕ್ರಿಸ್ಪಿಯಾಗಿ, ತುಂಬ ರುಚಿಯಾಗಿರುತ್ತೆ. ಒಂಚೂರು ಕೂಡ ಮಿಸ್ಟೇಕ್ಸ್ ಅನ್ನೋದು ಆಗೋದಿಲ್ಲ. ಹಿಟ್ಟನ್ನ ಯಾವ ರೀತಿ ಕಲಿಸ್ಕೊಳ್ಬೇಕು, ಯಾವುದ್ಯಾವುದು ಎಷ್ಟೆಷ್ಟು ಹಾಕ್ಕೊಳ್ಬೇಕು, ಹಾಗೆ ಎಣ್ಣೆ ಹಾಕ್ಕೊಳ್ಬೇಕಾ ಬೆಣ್ಣೆ ಹಾಕ್ಕೊಳ್ಬೇಕಾ, ಈ ಥರ ಇದೆಲ್ಲ ನಾನಿವತ್ತು ಈ ವಿಡಿಯೋದಲ್ಲಿ ನಿಮಗೆ ಕ್ಲಿಯರಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ, ಹಾಗಾದರೆ ಲೇಟ್ ಮಾಡ್ತೀರಾ, ತುಂಬ ಗರಿಗರಿಯಾದ perfect chakli ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡ್ತೀರಾ ನೋಡಿ, ನಿಮಗೂ ಕೂಡ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಸೊ ಫಸ್ಟಾಗಿ ನಾವು chakli ಮಾಡ್ಕೊಳ್ಳೋದಕ್ಕೋಸ್ಕರ ಹಿಟ್ಟನ್ನ ಕಲಿಸ್ಕೊಳ್ಬೇಕು. ಹಾಗಾಗಿ ಸ್ವಲ್ಪ ಅಗ್ಲಕ್ಕಿರುವಂಥ ಒಂದು ಪಾತ್ರೆ ತಗೊಂಡದ್ರಲ್ಲಿ ಯಾವುದಾದ್ರೂ ಒಂದು ಕಪ್ ಅಳತೆಯಲ್ಲಿ ಎಲ್ಲ ಥರದನ್ನು ಮೆಜರ್ ಮಾಡ್ಕೊಳ್ಳಿ. 2 ಕಪ್ನಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ಳಿ. ಮನೇಲಿ ಮಾಡಿರೋದು ಅಥವಾ ಪ್ಯಾಕೆಟ್ ಅಕ್ಕಿ ಹಿಟ್ಟು ಯಾವುದಾದ್ರೂ ತಗೊಳ್ಬೋದು. ಹಾಗೆಯೇ 2 ಕಪ್ ಅಕ್ಕಿ ಹಿಟ್ಟಿಗೆ 1 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ಸೇರಿಸ್ಕೊಳ್ಳಿ. ನಾನಿಲ್ಲಿ ಕಡಲೆಪಪ್ಪನ್ನ ಸೇರಿಸ್ಕೊಳ್ತಾ ಇಲ್ಲ, ಮೈದಾ ಹಿಟ್ಟು ಹಾಕಿ ಮಾಡ್ತಾ ಇದ್ದೀನಿ. ಈಗ ಮತ್ತೆ ಇದಕ್ಕೇನೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಕಪ್ಪು ಎಳ್ಳು ಅಥವಾ ಬಿಳಿ ಎಳ್ಳು, ಹಾಗೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅರ್ಶಿನದ ಪುಡಿ, 1.5 ಟೀ ಸ್ಪೂನ್ ಆಗುವಷ್ಟು ಉಪ್ಪು, 1.5 ಟೀ ಸ್ಪೂನ್ ಆಗುವಷ್ಟು ಖಾರದ ಪುಡಿ, ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಓಂಕಾಳು, ಸ್ವಲ್ಪ ಸ್ವಲ್ಪ ಹಿಂಗು, ಹಾಗೆಯೇ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಬೆಣ್ಣೆ, ಬಟರ್ನ ಹಾಕ್ಕೊಳ್ತಾ ಇದ್ದೀನಿ. ಬಟರ್ ಬದಲಾಗಿ ನೀವಿಲ್ಲಿ ಎಣ್ಣೆನ ಸ್ವಲ್ಪ ಚೆನ್ನಾಗಿ ಬಿಸಿ ಮಾಡಿಕೊಂಡು ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡ್ರೆ ನಡೆಯುತ್ತೆ. ಈ ರೀತಿ ನಾನು ಫ್ರೆಶ್ ಆಗಿರೋ ಬಟರ್ನ ಹಾಕ್ಕೊಂಡಿದ್ದೀನಿ. ಬಟರ್ ಅನ್ನೋದು ನೋಡಿ ನಮಗೆ ಈ ರೀತಿ ಸಾಫ್ಟ್ ಆಗಿರಬೇಕು, ರೂಮ್ ಟೆಂಪರೇಚರ್ನಲ್ಲಿ ಇರಬೇಕಾಗತ್ತೆ. ಫ್ರಿಜ್ನಲ್ಲಿ ತೆಗೆದು ಹಾಗೆ ಡೈರೆಕ್ಟಾಗಿ ಹಾಕ್ಕೊಳ್ಬಾರ್ದು. ಸ್ವಲ್ಪ ಹೊತ್ತು ಹಾಗೆ ಬಿಟ್ಟು ಈ ರೀತಿ ಸಾಫ್ಟ್ ಆದ ನಂತರ ಮಾತ್ರ ನಾವು ಬಟರ್ನ ಹಾಕ್ಕೊಳ್ಬೇಕು. ಈಗ ಇದೆಲ್ಲನೂ ಸಹ ಚೆನ್ನಾಗಿ ಕೈಯಲ್ಲಿ ಈ ರೀತಿ ಪ್ರೆಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಎಲ್ಲ ಒಂದ್ಸಲ ಮಿಕ್ಸ್ ಮಾಡ್ಕೊಂಡಿದ ನಂತರ ಈಗ ನೀರನ್ನ ಹಾಕ್ಕೊಳ್ಬೇಕಾಗತ್ತೆ. ಅದೇ ಕಪ್ಪಳತೆಯಲ್ಲಿ ಕರೆಕ್ಟಾಗಿ 1 ಕಪ್ಪು ಮತ್ತು ಒಂದು 1/4 ಕಪ್ನಷ್ಟು ನೀರು. ಸೊ 1 ಕಪ್ ಮೇಲೆ ಒಂದು 1/4 ಕಪ್ ಆಗುವಷ್ಟು ನೀರು ಅನ್ನೋದು ಯೂಸ್ ಆಗುತ್ತೆ. ಕರೆಕ್ಟಾಗಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನ ಹಾಕಿ ನಾವು ಚೆನ್ನಾಗಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಕೈಯಲ್ಲಿ ರೀತಿ ಚೆನ್ನಾಗಿ ನಾದ್ಕೊಂಡು ಹಿಟ್ಟನ್ನ ಒಂದು 5 ನಿಮಿಷಗಳ ಕಾಲ ಮಿಕ್ಸ್ ಮಾಡ್ಕೊಳ್ಳಿ. ನಾವು ತಗೊಂಡಿರೋದಿಲ್ಲಿ 2 ಕಪ್ನಷ್ಟು ಅಕ್ಕಿ ಹಿಟ್ಟು, 1 ಕಪ್ನಷ್ಟು ಮೈದಾ ಹಿಟ್ಟು, ಮತ್ತು ಉಪ್ಪು, ಖಾರ, ಅರಿಶಿನ, ಹಿಂಗು, ಅದೇ ರೀತಿ ಸ್ವಲ್ಪ ಓಂಕಾಳು, ಹಾಗೆಯೇ ಸ್ವಲ್ಪ ಎಳ್ಳನ್ನ ಹಾಕ್ಕೊಂಡಿದ್ದೀವಿ. ಸೊ ಇಷ್ಟು ಹಾಕ್ಕೊಂಡ್ರೆ ಸಾಕಾಗತ್ತೆ. ತುಂಬ ರುಚಿಯಾಗಿ ನಮಗೆ chakli ಅನ್ನೋದು ಬರುತ್ತೆ. ಈ ಥರ ಕೈಯಲ್ಲಿ ಚೆನ್ನಾಗಿ ನಾದ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ನಮಗೆ chakli ಅನ್ನೋದು ಕಟ್ಟಾಗ್ದಿರ ಒಂದು ಒಳ್ಳೆ ಚೆನ್ನಾಗಿ ಬರುತ್ತೆ. ಈ ಥರ ಸಾಫ್ಟ್ ಕನ್ಸಿಸ್ಟೆನ್ಸಿಗೆ ನಾವು ಹಿಟ್ಟನ್ನ ಕಲಿಸ್ಕೊಳ್ಬೇಕಾಗತ್ತೆ. ತುಂಬ ಮೆತ್ತವಲ್ಲ, ಹಾಗೆ ತುಂಬ ಗಟ್ಟಿ ಕೂಡ ಅಲ್ಲ. ಈ ಥರ ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ನಮಗೆ ಹಿಟ್ಟನ್ನೋದು ಕಲಿಸ್ಕೊಳ್ಬೇಕು.
ಈಗ ಸ್ವಲ್ಪ ಹಿಟ್ಟನ್ನ ತಗೊಂಡು ಚೆನ್ನಾಗಿ ನಾದ್ಕೊಂಡು ಈ ಥರ ಸಾಫ್ಟಾಗಿ ಸಿಲಿಂಡ್ರಿಕಲ್ ಶೇಪ್ಗೆ ನಾವು ಇದನ್ನ ಮಾಡಿ ಒಂದು ಒದ್ದೆ ಬಟ್ಟೆನ ಮುಚ್ಚಿ ಎತ್ತಿಟ್ಕೊಳ್ಬೇಕು. ಸೊ ಹಿಟ್ಟು ಮಾತ್ರ ಒಣಗ್ದಂಗೆ ಒಂದು ವೆಟ್ ಕ್ಲಾತ್ನ ಮುಚ್ಚಿ ಎತ್ತಿಟ್ಕೊಳ್ಬೇಕಾಗತ್ತೆ, ಆಗಲೇ ನಮಗೆ ಫ್ರೆಶ್ ಆಗಿರುತ್ತೆ ಹಿಟ್ಟು ಅನ್ನೋದು. ಸೊ ಹೀಗೆ chakli ಮಾಡೋಕ್ಕೆ ಮುಂಚೆ ಎಣ್ಣೆ ಕೂಡ ಕಾಯಿಸ್ಕೊಳ್ಳಿ. ಈ ರೀತಿ ಎಣ್ಣೆ ಹಾಕಿಬಿಟ್ಟು ಮೀಡಿಯಮ್ ಫ್ಲೇಮ್ನಲ್ಲಿ ಗ್ಯಾಸ್ನ ಇಟ್ಕೊಂಡು ಎಣ್ಣೆ ಕಾಯೋದಿಟ್ಕೆ ಇಟ್ಕೊಳ್ಳಿ. ಈಗ ನೆಕ್ಸ್ಟ್ ಈ ರೀತಿ chakli ಮೌಲ್ನ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಸ್ಟಾರ್ ಶೇಪ್ ಇರೋದು ಬಿಲ್ಲೆ ಹಾಕ್ಕೊಂಡ್ಬಿಟ್ಟು ಈ ರೀತಿ ಫಿಕ್ಸ್ ಮಾಡಿಕೊಂಡು ಸ್ವಲ್ಪ ಎಣ್ಣೆನ ಗ್ರೀಸ್ ಮಾಡ್ಕೊಳ್ಳಿ. ಅದಾದಮೇಲೆ ಈ ಉಂಡೆನ ಎತ್ಕೊಂಡು ಈ ರೀತಿ ನಾವು ಅದ್ರ ಒಳಗಡೆ ಫಿಲ್ ಮಾಡಿಬಿಟ್ಟು ಟೈಟಾಗಿ ಕ್ಲೋಸ್ ಮಾಡ್ಕೊಳ್ಬೇಕು. ಈ ಥರ ಇದನ್ನ ನಾವು ಪ್ರೆಸ್ ಮಾಡಿ ನೋಡಿದಾಗ ಚೆನ್ನಾಗಿ ಸಾಫ್ಟಾಗಿ ಹಿಟ್ಟು ಅನ್ನೋದು ಇಳಿಬೇಕು. ಈಗ ನೆಕ್ಸ್ಟ್ ಈ ರೀತಿ ಸೌಟ್ ಮೇಲೆ ಆದರೂ ನೀವು chakli ಶೇಪ್ಗೆ ಮಾಡ್ಕೊಳ್ಬೋದು, ಅಥವಾ ಬಟರ್ ಪೇಪರ್ ಮೇಲೆ ಆಗಲಿ, ಎಣ್ಣೆ ಪೇಪರ್ ಮೇಲೆ ಆಗಲಿ, ಅಥವಾ ಪ್ಲೇಟ್ ಮೇಲೆ ಆದರೂ ಮಾಡಿ ಆದರೂ ಎಣ್ಣೆಗೆ ಬಿಟ್ಕೊಳ್ಬೋದು, ಅದಕ್ಕೇನು ಅಂಟೋದಿಲ್ಲ. ಈ ಥರ ನಿಮ್ಗೆ ಚಿಕ್ಕದು ಬೇಕಾ ಅಥವಾ ದೊಡ್ಡದು ಬೇಕಾ ಅಂತ ನೋಡಿಕೊಂಡು ಆ ಸೈಜ್ಗೆ ನೀವು ಚಕ್ಲಿಗಳನ್ನು ಮಾಡ್ಕೊಳ್ಬೋದು. ಒಂದು ಸತಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಚಕ್ಲೀಸ್ನ ಮಾತ್ರ ಮಾಡ್ಕೊಳ್ಳಿ. ಮತ್ತು ಅದು ಫ್ರೈ ಆಗುವಷ್ಟರಲ್ಲಿ ಇದು ಒಣಗಬಾರ್ದು ನಮಗೆ. ಹಾಗಾಗಿ ಫಸ್ಟ್ ಒಂದು 4 ಅಥವಾ 5 ಆ ಕಡಾಯಲ್ಲಿ ಎಷ್ಟು ಹಿಡಿಸುತ್ತೋ ಅಷ್ಟು ಚಕ್ಲೀಸ್ನ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದಲ್ವ, ಎಲ್ಲೂ ಸಹ ನಮಗೆ ಕಟ್ಟಾಗ್ದಿರ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತಂದ್ಬಿಟ್ಟು. ನೀವು ಎಷ್ಟು ದೊಡ್ಡ chakli ಆದರೂ ಮಾಡ್ಕೊಳ್ಬೋದು, ಎಷ್ಟು ಸಣ್ಣ chakli ಆದರೂ ಮಾಡ್ಕೊಳ್ಬೋದು, ನಿಮ್ಮ ಇಷ್ಟ ಅದು. ಈಗ ನಮಗೆ ಇಷ್ಟರಲ್ಲಿ ಎಣ್ಣೆ ಕೂಡ ಚೆನ್ನಾಗಿ ಕಾದಿರತ್ತೆ. ಈಗ ಗ್ಯಾಸ್ನ ಸ್ವಲ್ಪ ಲೋ ಟು ಮೀಡಿಯಮ್ ಫ್ಲೇಮ್ ಮಧ್ಯದಲ್ಲಿ ಉರಿನ ಇಟ್ಕೊಂಡು ಈ ರೀತಿ ನಾವು ಒಂದೊಂದಾಗಿ ಎಣ್ಣೆಗೆ ಬಿಡಬೇಕಾಗತ್ತೆ. ಎಣ್ಣೆಗೆ ಹಾಕಿದ್ದಾದಮೇಲೆ ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡಿ, ಒಂದೆರಡು ನಿಮಿಷ ಎಲ್ಲ ಸಹ ಮೇಲ್ ಬರುತ್ತೆ. ಹಾಗೆ ಸ್ಟಿಫಾಗಿ ನಮಗೆ ಶೇಪ್ ಅನ್ನೋದು ಹಿಡ್ಕೊಳ್ಳುತ್ತೆ. ಹಾಗೆ ಇನ್ನೊಂದು ಕಡೆ ತಿರುಗಿಸ್ಕೊಂಡು ಆ ಕಡೆ ಈ ಕಡೆ ಚೆನ್ನಾಗಿ ಕಲರ್ ಬಂದು ಒಂದು ಒಳ್ಳೆ ಕ್ರಿಸ್ಪ್ ಆಗೋವರೆಗೂ ಫ್ರೈ ಆಗಿದ ನಂತರ ನಾವು ಇದನ್ನ ಎತ್ಕೊಬೇಕು. ಒಂದು ಒಳ್ಳೆ ಗರಿ ಗರಿಯಾಗಿರೋ ಸೌಂಡ್ ಬರುತ್ತೆ. ಹಾಗೆ ಈ ರೀತಿ ನಮಗೆ ಆ ಬಬಲ್ಸ್ ಎಲ್ಲನೂ ಆಲ್ಮೋಸ್ಟ್ ಅಲ್ಲಿ ಕಡಿಮೆ ಆಗುತ್ತೆ. ಸೊ ಅಲ್ಲಿವರೆಗೂ ಇದನ್ನ ಫ್ರೈ ಮಾಡಿ ತಗೊಳ್ಬೇಕು. ಮತ್ತು ಜಾಸ್ತಿ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮತ್ತು ಆರಿದ್ಮೇಲೆ ನಮಗೆ ಫುಲ್ ಸೀದೋಗಿರೋ ಥರ ಅನಿಸುತ್ತೆ, ಅಷ್ಟು ಸರಿಯಾಗಿರೋದಿಲ್ಲ. ನೋಡಿದ್ರಲ್ವ ಎಷ್ಟು ಸೂಪರಾಗಿ ಬಂದಿದೆ, ಒಂದು ಸಹ ಕಟ್ಟಾಗಿಲ್ಲ, ಎಣ್ಣೆಯಲ್ಲಿ ಬಿಟ್ಕೊಂಡಿಲ್ಲ, ಸೂಪರಾಗಿ ಬಂದಿದೆ. ನೀವು ಕೂಡ ಇದೇ ವಿಧಾನದಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಇದೇ ವಿಧಾನದಲ್ಲಿ ನಾವು ಎಲ್ಲ ಚಕ್ಲೀಸ್ನ ಮಾಡ್ಕೋಬೇಕಾಗತ್ತೆ. ಎಣ್ಣೆ ಕೂಡ ಅಷ್ಟೇ ಜಾಸ್ತಿ ಕುಡಿಯೋದಿಲ್ಲ, ತುಂಬ ಕಡಿಮೆ ಎಣ್ಣೆ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನಾನು ತಗೊಂಡಿರೋ ಈ ಕ್ವಾಂಟಿಟಿಗೆ ನನಗಿಲ್ಲಿ ಒಂದು 30 chakli ಆಗಿದೆ. ನೋಡಿಕೊಂಡು ಕ್ವಾಂಟಿಟಿನ ಜಾಸ್ತಿ ಅಥವಾ ಕಡಿಮೆ ಮಾಡ್ಕೊಳ್ಳಿ. ಈ ಥರ ಎಲ್ಲನೂ ಮಾಡಿ ಇಟ್ಕೊಂಡು ತಣ್ಣಗಾದ ನಂತರ ಒಂದು 8 ಬಾಕ್ಸ್ಗೆ ಹಾಕಿಟ್ಕೊಂಡ್ರೆ ಒಂದು 20 ದಿನವರೆಗೂ ಫ್ರೆಶ್ ಆಗಿ ಇರುತ್ತೆ. ಸೊ ನೀವು ಕೂಡ ಮಾಡಿದ್ದಾದಮೇಲೆ ಹೇಗೆ ಬಂತು ಅಂತ ಮರೀದೆ ಕಾಮೆಂಟ್ ಮಾಡಿ. ಹಾಗೆ ಇವತ್ತಿನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಮತ್ತಷ್ಟು ರೆಸಿಪೀಸ್ಗಾಗಿ ನೀಲು ಕುಕಿಂಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬರುವಂಥ ಬೆಲ್ ಬಟನ್ನ ಒತ್ತಿ. ಹಾಗೆ ನಾನು ನೆಕ್ಸ್ಟ್ ಟೈಮ್ ವೀಡಿಯೋ ಮಾಡಿದರೆ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. Thank you. Keep watching Neelu cooking.